Welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಹಸಿ ಅವರೆಕಾಯಿ ಮತ್ತು ತೊಗರಿಬೇಳೆ ಹಾಕಿ ಮತ್ತು ನುಗ್ಗೆ ಸೊಪ್ಪು ಹಾಕಿ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಮೂಲಿ ಉಪ್ಸಾರು ಮಾಡಿದ್ರೆ ಅಷ್ಟು ನಮ್ಮ ಮನೇಲಿ ತಿನ್ನೋಕೆ ಇಷ್ಟಪಡಲ್ಲ, ಹಂಗಾಗಿ ಉಪ್ಸಾರು ಆಗುತ್ತೆ, ಬಸ್ಬಿಟ್ಟು ಮಾಡಿದ್ರೆ ಪಲ್ಯ ಆಗುತ್ತೆ. ಆಗ ಪಲ್ಯ ಆದರೆ ಒಂದು ಸ್ವಲ್ಪ ಚೆನ್ನಾಗಿ ತಿನ್ಕೋತಾರೆ. ಹಾಗಾಗಿ ಫಸ್ಟ್ಗೆ ನಾನು ಹಸಿ ಅವರೆಕಾಯಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದೆಲ್ಲ ಬಿಡಿಸ್ಕೊಂಡಿದ್ದೀನಿ. ದಪ್ಪದು ಇದಕ್ಕೆ ಬೇಳೆ ಸಾರು ಮಾಡೋಣ ಅಂತ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ. ಹೆಸ್ರು ಕಾಳಿದ್ರೆ ಹಾಕಬೇಕಾಗಿತ್ತು, ಹೆಸ್ರು ಕಾಳಿಲ್ಲ, ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಇದು ನುಗ್ಗೆ ಸೊಪ್ಪು ಎಳೆದು ಅಂದರೆ ಎಳೆದು, ನಾನು ಆಲ್ರೆಡಿ ಅದ್ರದ್ದು ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ಶುದ್ಧನೇ ಬೆಳೆದಿತ್ತು, ಅದನ್ನೇ ಕಿತ್ಕೊಬಂದು ಎಳೆ ನುಗ್ಗೆ ಸೊಪ್ಪಿದು. ಇದು ಬೇಯಿಸಿದ್ರೆ ಇಷ್ಟೇ ಆಗೋದು. ಅದಕ್ಕೆ ಹಸಿ ಅವರೆಕಾಳು ತೊಗರಿಬೇಳೆ ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಒಗ್ಗರಣೆಗೆ ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು ಪಲ್ಯಕ್ಕೆ. ನಾನು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಸಿ ಮೆಣಸಿನ್ಕಾಯಿ ಇಲ್ಲ. ಸ್ವಲ್ಪ ಒಗ್ಗರಣೆ ಸಾಂಬಾರಿಗೆ, ಸಾಂಬಾರು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ, ಪಲ್ಯ ಸ್ವಲ್ಪ ಒಗ್ಗರಣೆ ಮಾಡ್ಕೊ, ಎರಡಕ್ಕೂ ಡಿವೈಡ್ ಮಾಡ್ಕೋಬೇಕು. ಆಮೇಲೆ ಲಾಸ್ಟಲ್ಲಿ ಕಾಯಿ ತುರಿ ಹಾಕಬೇಕು. ಕಾಯಿ ಸ್ವಲ್ಪ ಕೆಚ್ಬಿಟ್ಟು ತುರ್ಕೋಬೇಕು, ಅದೊಂದು ಪೆಂಡಿಂಗ್ ಇದೆ. ಇವಾಗ ಇದನ್ನು ಫಸ್ಟಿಗೆ ನಾವು ಅವರೆಕಾಯಿ ಮ ಅವರೆಕಾಳು ಮತ್ತು ತೊಗರಿಬೇಳೆ ಸೊಪ್ಪನ್ನ ಬೇಯಿಸ್ಕೊಂಡ್ಬಿಡ್ಬೇಕು. ಬೇಯಿಸ್ಕೊಂಡು ಬಸ್ದು ಬಿಟ್ಟು ಆಮೇಲೆ ಒಗ್ಗರಣೆ ಮಾಡೋದು. ಫಸ್ಟ್ ಬೇಯಿಸ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಕುಕ್ಕರಲ್ಲಿ ಇಡ್ತೀನಿ ನಾನು. ಮೊದಲು ಅವ್ರ ಹಸಿ ಅವರೆಕಾಳು ಹಾಕೋತಾ ಇದ್ದೀನಿ, ಮತ್ತು ಇದು ತೊಗರಿಬೇಳೆ. ನಾನು ಹೇಳ್ದಂಗೆ ಹೆಸ್ರು ಕಾಳಿದ್ರೆ ಹಾಕ್ಬೋದು, ಹೆಸ್ರು ಕಾಳು ಖಾಲಿಯಾಗಿದೆ, ಹಾಗಾಗಿ ತೊಗರಿಬೇಳೆ ಅಷ್ಟೇ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಸೊಪ್ಪು ಹಾಕೋತಾ ಇದ್ದೀನಿ. ಸೊ ಈ ಸೊಪ್ಪನ್ನ ತೊಳೆಯಲ್ಲ, ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಅದು ತೊಳಿಬಾರ್ದು. ಆಮೇಲೆ ಕೆಳಗಡೆ ಬಿಡಿಸುವಾಗ ಕೆಳಗಡೆನೂ ಇಡಬಾರ್ದು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ನನಗೆ. ಆದರೆ ಮನೇಲೆಲ್ಲ ಅವಾಗ ಹೇಳ್ತಿದ್ರು, ಅದನ್ನ ಕೀಳುವಾಗಲೇ ಕೆಳಗಡೆ ಇಡಬಾರ್ದು ಅಂತಾರೆ, ಆಮೇಲೆ ತೊಳಿಬಾರ್ದು ಅಂತಾರೆ. ಹಾಗಾಗಿ ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಗೊತ್ತಿದ್ರೆ ಒಂದು ಕಮೆಂಟ್ ಮಾಡಿ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಚೆನ್ನಾಗಿ ಕ್ಲೀನಾಗಿ ಒದ್ರಿ ಎಲ್ಲ ಇದು ಮಾಡಿ ಎರಡು ಸಲ ಇದು ಮಾಡಿ ತೊಗೊಂಡಿದ್ದೀನಿ ಒದ್ರಬಿಟ್ಟು. ಹಾಗಾಗಿ ತೊಳೆಯಂಗಿಲ್ಲ. ಇವಾಗ ಇದಕ್ಕೆ ನೀರು ಹಾಕಿ ಸ್ಟವ್ ಮೇಲೆ ಇಡೋಣ.
ಇದಕ್ಕೆ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ. ನೀರು ಜಾಸ್ತಿ ಉಪ್ಸಾರು ಅಂದರೆ ತೆಳ್ಳಗೆ ಇರುತ್ತೆ, ಅದು ಕ್ವಾಂಟಿಟಿ ನೋಡ್ಕೊಳ್ಳಿ. ನೋಡಿಕೊಂಡು ಇದಕ್ಕೆ ಹಾಕಿದ್ದೀನಿ. ಕೂಗ್ಲಿ ಇದು ಒಂದು ಎರಡು ಮೂರು ವಿಸಿಲ್ ಕೂಗಿದ್ಮೇಲೆ ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಷ್ಟೇ ಇದು. ನೋಡಿ ಫ್ರೆಂಡ್ಸ್, ಇವಾಗ ಹಿಂಗಾಗಿದೆ. ಇವಾಗ ಇದನ್ನು ಒಗ್ಗ ತೂತು ಬಸಿಗೆ ಹಾಕೋಬೇಕು. ನೋಡಿ ಎಲ್ಲ ಬೆಂದಿದೆ, ಚೆನ್ನಾಗಿ ಬೆಂದೋಗಿದೆ ಕಾಳು. ನೋಡಿ ಇವಾಗ ಇದನ್ನು ಹೇಳ್ದಾಗೆ ಇದಕ್ಕೆ ಬಸ್ದ್ಬಿಟ್ಟು ಒಗ್ಗರಣೆ ಮಾಡ್ಕೋಬೇಕು. ಸ್ವಲ್ಪ ಬಸಿಬೇಕು.
ಬಸ್ಕೊಂಡಿದ್ದೀನಿ, ಬಸ್ಬಿಟ್ಟು ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋಣ. ಪಲ್ಯ ಮಾಡ್ಕೊಂಬಿಟ್ರೆ ಆಮೇಲೆ ಸಾರು ಒಗ್ಗರಣೆ ಮಾಡ್ಕೊಬೋದು. ಸಾರಿಗೆ ನಾನು ಉಪ್ಸಾರು ಖಾರ ಸ್ವಲ್ಪ ಇದೆ ರುಬ್ಬಬೇಕು. ಖಾರ ರುಬ್ಬಿದ್ಮೇಲೆ ಒಗ್ಗರಣೆ ಮಾಡ್ಕೊತೀನಿ.
ಸಾಸಿವೆ, ಈರುಳ್ಳಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಈರುಳ್ಳಿ ಎರಡು ಒಟ್ಟಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಸಾಂಬಾರ್ಗೆ ಒಗ್ಗರಣೆಗೆ ಇಟ್ಕೋತೀನಿ. ಈ ತರ ಆಗಿದೆ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟೇ ಎಷ್ಟಾಗಿದೆ ಸೊಪ್ಪೆಲ್ಲ ಬೆಂದು ಬೆಂದೋಗಿದೆ ಸೊಪ್ಪೆಲ್ಲ. ಹಸಿಮೆಣಸಿನ್ಕಾಯಿನ ಹಾಕೋಬೋದು ನೀವು ಬೇಕು ಅಂದ್ರೆ. ನಾನು ಒಂದು ಹಸಿಮೆಣಸಿನ್ಕಾಯಿ ಇರಲಿಲ್ಲ, ಒಣಗಿದ ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ನೋಡು ಹಾಕೊಳ್ಳಿ, ನೋಡಿ ಹಾಕೊಳ್ಳಿ. ಇದಕ್ಕೆ ಮಸಾಲೆ ಗಿಸಾಲೆ ಏನು ಹಾಕಲ್ಲ, ಖಾರಕ್ಕೆ ಮೆಣಸಿನ್ಕಾಯಿ ಅಷ್ಟೇನೆ ಹಾಕೋದು, ಇನ್ನೇನು ಮಸಾಲೆಗಳು ಹಾಕಲ್ಲ. ನೋಡಿ ಇವಾಗ ಇದು ಚೆನ್ನಾಗಿ ಬೆಂದಿದೆ. ಬರೀ ಅವರೆಕಾಳೆ ಕಾಣಿಸ್ತಾ ಇದೆ, ನುಗ್ಗೆ ಸೊಪ್ಪೆಲ್ಲ ಬೆಂದೋಗ್ಬಿಟ್ಟಿದೆ. ಎಳೆದು ಅಂತ ಹೇಳಿದ್ನಲ್ವಾ, ಚೆನ್ನಾಗಿ ಬೆಂದೋಗಿದೆ. ಆಲ್ರೆಡಿ ಉಪ್ಪು ಹಾಕಿಲ್ಲ, ಹ್ಮ್ ಸ್ವಲ್ಪ ಹಾಕಿದೆ ಅನ್ಸುತ್ತೆ. ಇಲ್ಲ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಉಪ್ಪು ಹಾಕೋಬೇಕು. ಉಪ್ಪು ಹಾಕಿದ್ದೀನಿ ಅನ್ಕೊಂಡು ಹಾಕಿಲ್ಲ, ಉಪ್ಪು ಹಾಕ್ತಾ ಇದೀನಿ. ಅದೇ ಬೇಯಿಸುವಾಗಲೇ ಸ್ವಲ್ಪ ಹಾಕೊಂಡ್ಬಿಡ್ಬೇಕಾಗಿತ್ತು, ನಾನು ಹಾಕ್ಲಿಲ್ಲ, ಮರ್ತ್ಬಿಟ್ಟಿದ್ದೀನಿ. ಈಗ ಪಲ್ಯ ಮಾಡಿದ್ರೆ ಅಂತೂ ಫುಲ್ಲು ಖಾಲಿ ಆಗುತ್ತೆ ಫ್ರೆಂಡ್ಸ್. ನೀವು ಹಂಗೆ ಸಾಂಬಾರ್ ಮಾಡಿದ್ರೆ ಕಾಳೆಲ್ಲ ಹಂಗೆ ಇರುತ್ತೆ.
ತಿನ್ನೋದೇ ಇಲ್ಲ, ಎಲ್ಲ ಹಂಗೆ ಉಳಿಸ್ಬಿಡ್ತಾರೆ. ಹ್ಮ್ ಈ ತರ ಪಲ್ಯ ಮಾಡಿದ್ರೆ ಎಲ್ಲ ಖಾಲಿ ಮಾಡ್ತಾರೆ, ಯಾವುದೇ ಪಲ್ಯ ಆದ್ರೂ ಅಷ್ಟೇನೆ. ಇವಾಗ ಇದು ಫುಲ್ ಖಾಲಿ ಆಗುತ್ತೆ. ನೀವು ಸಾರ್ ತರ ಮಾಡಿದ್ರೆ ಸ ತಿನ್ನಲ್ಲ ಕೆಲವರು. ಬೇಕಾದ್ರೆ ಅದೇ ಮಾಮೂಲಿ ಇದನ್ನೇ ಬೇಯಿಸ್ಬಿಟ್ಟು ಹಿಂಗ್ ಒಗ್ಗರಣೆ ಮಾಡ್ದೇನೆ ಹಾಗೆ ಮಾಡ್ ಉಪಯೋಗಿಸ್ಬೋದು. ಹಂಗೆ ಮಾಡಿದ್ರೆ ಹ್ಮ್ ಇದಾಗಲ್ಲ. ಉಪ್ಪು ನೋಡಿ ಹಾಕೊಳ್ಳಿ. ಎರಡೆರಡು ಸಲ ಹಾಕ್ಬಿಟ್ಟಿರ, ನಾನು ಆಗ್ಲೇ ಹಾಕಿದ್ದೀನಿ ಅನ್ಕೊಂಡೆ, ಹಾಕಿಲ್ಲ, ಈಗ ಹಾಕಿದ್ದೀನಿ. ಅದು ಕಾಳು ಬೇಯುವಾಗ್ಲೇ ಹಾಕ್ಬೇಕಾಗಿತ್ತು, ನನ್ಗೆ ಅಷ್ಟು ನೆನಪು ಬರ್ಲಿಲ್ಲ. ಹ್ಮ್ ಮತ್ತೆ ಇದು ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾರು ಒಗ್ಗರಣೆಗೆ. ಇದು ಕಾಯಿ ತುರಿ ಹಾಕೋತಾ ಇದ್ದೀನಿ. ಕಾಯಿ ತುರಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಇದು. ಕಾಯಿ ತುರಿ ಹಾಕಿದ್ರೇನೆ ಒಂಥರ ಪಲ್ಯಕ್ಕೆ ಒಂದು ಲೆಕ್ಕ ಇದು, ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನಕ್ಕೆ. ಕಾಯಿ ಹಾಕಿಲ್ಲ ಅಂದ್ರೆ ಚೆನ್ನಾಗಿ ಟೇಸ್ಟ್ ಕೊಡಲ್ಲ. ಸ್ವಲ್ಪ ನೀರೆಲ್ಲ ಹಿಂಗೋವರೆಗೂ ಕುದಿಸ್ಕೊಂಡ್ರೆ ಸಾಕು. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಕಮ್ಮಿ ಇದ್ರೆ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕೊಳ್ಳಿ ಬೇಕು ಅಂದ್ರೆ ಅಷ್ಟೇ. ಇನ್ನೇನಿಲ್ಲ, ಪಲ್ಯ ರೆಡಿ ಆಯ್ತು. ಅವರೆಕಾಳು ಬಸ್ತು ಉಪ್ಸಾರು. ಹ್ಮ್ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಸ್ವಲ್ಪ ಇದೆ ಖಾರ, ಖಾರ ಸಪ್ರೇಟಾಗಿ ರುಬ್ಕೋತೀನಿ. ಇದು ಸಾಂಬಾರ್ಗೆ ಹಾಕಿ ಒಗ್ಗರಣೆ ಮಾಡ್ತೀನಿ. ಇದ್ರೆ ನೀವು ಅದನ್ನೇ ಸ್ವಲ್ಪ ಹಾಕ್ಬಿಟ್ಟು ಇಟ್ಕೋಬೋದು. ಇದು ಹಳೆ ಖಾರ, ನಾನು ಅದು ಒಗ್ಗರಣೆಗೆ ಮಾತ್ರ ಹಾಕೋತೀನಿ. ಸಾಂಬಾರ್ಗೆ ಸಪ್ರೇಟಾಗಿ ರುಬ್ಬಿ ಬೇರೆ ಇಟ್ಕೋತೀನಿ. ಇವಾಗ ಸದ್ಯಕ್ಕೆ ಇವಾಗ ಇದನ್ನ ಹಾಕಿ ಒಗ್ಗರಣೆ ಮಾಡಿ ತೋರಿಸ್ತೀನಿ. ಯಾಕೆಂದರೆ ಮತ್ತೆ ಇವಾಗ ರುಬ್ಬಬೇಕು ಅಂದರೆ ಅದು ಪ್ರೊಸೆಸ್ ಬೇರೆ ಇದೆ. ಅದು ಆಲ್ರೆಡಿ ಅದ್ರ ವೀಡಿಯೋನು ಹಾಕಿದ್ದೀನಿ. ಉಪ್ಸಾರು ಖಾರದ್ದು, ಹಸಿಮೆಣ್ಸಿನ್ಕಾಯಿ ಉಪ್ಸಾರು ಖಾರ, ಒಣಮೆಣ್ಸಿನ್ಕಾಯಿ ಉಪ್ಸಾರು ಖಾರ ಹಾಕಿದ್ದೀನಿ. ಬೇಕಾದ್ರೆ ಚೆಕ್ ಮಾಡಿ ಹೇಗೆ ರುಬ್ಬೋದು ಅಂತ. ಅದಿದ್ರೆ ಸಾಕು, ಬರೀ ಅನ್ನ ತುಪ್ಪ ಹಾಕೊಂಡು ಆ ಖಾರ ಹಾಕೊಂಡು ತಿನ್ಕೋಬೋದು. ಇವಾಗ ಬಿಸಿ ಬಿಸಿ ಅನ್ನ ಇದ್ರೆ ಸಾರೇ ಬೇಕಾಗಿಲ್ಲ, ಅದನ್ನೇ ಸ್ವಲ್ಪ ಹಾಕೊಂಡು ತಿನ್ಕೋಬೋದು. ಆ ಥರ ಇರುತ್ತೆ ಅದು. ಅದಕ್ಕೆಲ್ಲ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ರುಬ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದ್ಸಲ ಚೆಕ್ ಮಾಡಿ ಟ್ರೈ ಮಾಡಿ ನೋಡಿ. ಇವಾಗ ಇದಕ್ಕೆ ಎಣ್ಣೆ ಐತೆ ಸ್ವಲ್ಪ, ಮಾಮೂಲಿ ಸಾಸಿವೆ ಒಂಚೂರು ಹಾಕೋತೀನಿ, ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೋತೀನಿ. ಇದಕ್ಕೆ ಖಾರಕ್ಕೆ ಅಂತಾನೆ ಇದು ಉಪ್ಸಾರು ಖಾರ ಹಾಕ್ತಾ ಇರೋದು ಅಷ್ಟೇ, ಇದಕ್ಕೆ ಇನ್ನೇನು ಖಾರ ಇರಲ್ಲ. ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ.
ಇದು ಸ್ವಲ್ಪ ಇದಾಗ್ತಾ ಇದೆ, ಬಿಸಿ ಇದೆ ನೋಡಿ. ಸ್ವಲ್ಪ ಈರುಳ್ಳಿ ಹಾಕೋತೀನಿ. ಇದ್ರೆ ಕರ್ಬೇವು ಹಾಕೋಬೋದು, ಕರ್ಬೇವು ಇಲ್ಲ ಅನ್ಕೋತೀನಿ. ಸ್ವಲ್ಪ ಕರ್ಬೇವು ಹಾಕೊಂಡೆ, ಜಾಸ್ತಿ ಇಲ್ಲ, ಸ್ವಲ್ಪನೇ ಇದೆ ಹಾಕೊಂಡೆ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಉಪ್ಸಾರಿಗೆ ಒಗ್ಗರಣೆ ಮಾಡ್ತಾ ಇರೋದು. ನಾನು ಹೇಳ್ದಂಗೆ ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕಲ್ಸ್ಕೊಳ್ಳೋಣ ಸ್ವಲ್ಪ ಇದನ್ನ. ಇದ್ರೆ ಇನ್ನೂ ಸ್ವಲ್ಪ ಹಾಕ್ಬೋದಾಯ್ತು, ಇಲ್ಲ ಇವಾಗ ಇರುವಷ್ಟು ಹಾಕೋತೀನಿ. ಬೇಕಾದ್ರೆ ನಾವು ಅದು ಇನ್ನೊಂದ್ಸಲ ಉಪ್ಸಾರು ಖಾರ ರುಬ್ತೀವಲ್ಲ, ಅವಾಗ್ಲೂ ಬೇಕಾದ್ರೆ ಅದನ್ನ ಮಿಕ್ಸ್ ಮಾಡಿ ಹಾಕೋಬೋದು, ತೊಂದ್ರೆ ಏನಿಲ್ಲ. ಇವಾಗ ಇರುವಷ್ಟು ಹಾಕೋತೀನಿ. ಹಾಕ್ಬಿಟ್ಟು ಕುದಿಸ್ಕೊಳ್ಳೋಣ. ಈ ತರನು ಮಾಡ್ಕೊಂಡು ತಿನ್ಬೋದು. ಇದು ರಸಂ ತರ ಆಗುತ್ತೆ. ಈ ತರ ನೀರಲ್ಲಿ ಮಾಡ್ಕೊಂಡ್ರೆ ರಸಂ ತರ ಆಗುತ್ತೆ. ಇವಾಗ ಇದು ಕುದೀತಾ ಇದೆಯಲ್ಲ, ಇವಾಗ ಇದನ್ನ ಈ ಪಾತ್ರೆಗೆ ಹಾಕೋತೀನಿ. ಬಿಸಿ ಬಿಸಿ ಇತ್ತು ಇದು, ಆಲ್ರೆಡಿ ಬಸ್ತಿ ಇಟ್ಕೊಂಡಿರೋದು, ಬಿಸಿ ಇರುತ್ತೆ, ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಇದನ್ನ ಖಾರದ ಮೇಲೆ ಇದಕ್ಕೆ ಹಾಕೋತೀನಿ, ಇಷ್ಟೇ. ಇವಾಗ ಇದು ಉಪ್ಸಾರು ರೆಡಿ. ನೀವು ಹಂಗೆ ಕುಡಿಬೋದು, ಆ ತರ ಇರುತ್ತೆ ಉಪ್ಸಾರು. ಅಂದ್ರೆ ತಿಳಿ ಉಪ್ಸಾರು ಇದು, ಗಟ್ಟಿ ಇರಲ್ಲ. ಉಪ್ಸಾರು ಅಂದ್ರೆ ತೆಳ್ಳಗೆ ಇರುತ್ತೆ. ಇವಾಗ ಅದನ್ನೇ ಬಿಸಿ ಮಾಡ್ಕೊಂಡು ನಾವು ಸೊಪ್ಪು ಬಸಿದೇ ಇದ್ರೆ ಅದೊಂಥರ ಟೇಸ್ಟ್ ಕೊಡುತ್ತೆ ಉಪ್ಸಾರು. ನೋಡಿ ಒಗ್ಗರಣೆ ಎಲ್ಲ ಮಾಡಿದೀವಲ್ಲ, ಚೆನ್ನಾಗಿದೆ, ಸೂಪರ್ ಆಗಿರುತ್ತೆ. ಮುದ್ದೆ ಹಾಕೊಂಡು ತಿಂತಾ ಇದ್ರೆ ಉಪ್ಸಾರು ಪಲ್ಯ ಹಾಕೊಂಡು ಸೂಪರ್ ಆಗಿರುತ್ತೆ. ಇದ್ರಲ್ಲಿ ಇವಾಗ ನೋಡ್ಕೊಂಡು ಉಪ್ಪು ಏನಾದ್ರು ಕಮ್ಮಿ ಇದ್ರೆ ಉಪ್ಪು ಹಾಕೊಳ್ಳಿ.
ಒಂಚೂರು ಹಾಕ್ತೀನಿ, ಉಪ್ಪು ಕಮ್ಮಿ ಇದೆ, ಉಪ್ಪು ಕಮ್ಮಿ ಇತ್ತು, ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಕಾಳೆಲ್ಲ ಇದು ಮಾಡ್ಕೊಂಡಿರುತ್ತಲ್ಲ, ಹಾಗಾಗಿ ನೋಡ್ಕೊಂಡು ಹಾಕೋಬೇಕು ಅಷ್ಟೇ. ಇದೊಂದು ಮಳ್ಳು ಮಾಡಿದ್ರೆ ಇದು ಆಯಿತು. ಇದಕ್ಕೆ ಬೇಕಾದ್ರೆ ನಾನು ಸ್ವಲ್ಪ ತೆಂಗಿನ ತುರಿ ಇತ್ತು ಹಾಕ್ತಾಯಿದ್ದೀನಿ. ಇದೇನು ಹಾಕ್ಲೇಬೇಕು ಅಂತಿಲ್ಲ, ನಿಮ್ಗೆ ಬೇಕು ಆಪ್ಷನಲ್ ಅಂದರೆ ಹಾಕೋಬೋದು ತೆಂಗಿನ ತುರಿ. ನಾನು ಹಾಕ್ತೀನಿ ಸ್ವಲ್ಪ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಉಪ್ಸಾರು ಜೊತೆಲಿ. ಆ ತೆಂಗಿನ ತುರಿ ಸಣ್ಣಕ್ಕೆ ತುರಿದಿದ್ದೀನಿ, ದಪ್ಪ ತುರಿದಿಲ್ಲ, ಸಣ್ಣ ಕಣ್ಣು ಬರುತ್ತಲ್ಲ ಅದ್ರಲ್ಲಿ ತುರಿದಿರೋದು, ಒಂಥರ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತಿಳಿ ಸಾರು ಥರ ಸೂಪರಾಗಿರುತ್ತೆ, ಸೂಪರಾಗಿದೆ.